ಅಮಾಯಕ ಹುಡುಗ, ಅವ್ನು ಕೆಲಸ ಮಾಡೋನು, ಓಕೆ, ಅವ್ನು ಪಿಕಪ್ ಡ್ರೈವರ್ ಅವನು. ಅವನನ್ನು ಬಾಡಿಗೆ ಕರೆದು ಬಿಟ್ಟು ಈ ಥರ ಹೊಡೆಯೋದು ಸರಿಯಲ್ಲ ಸರ್. ಏಕೆಂದರೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಏನಾದರೂ ಮಾಡಲಿ, ಪರವಾಗಿಲ್ಲ. ಅವನೇನು ಅಮಾಯಕ, ಅವನು ಒಂದು ಇವತ್ತು ನಾಳೆ ಕೆಲಸ ಮಾಡೋನು, ಅವನಿಗೆ ಇವತ್ತು ದುಡಿದೇ ಆಗಬೇಕು ಅವನಿಗೆ. ಮತ್ತು ಓಪನ್ ಆಗಿ ಎಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವರನ್ನು ಅರೆಸ್ಟ್ ಮಾಡಲ್ಲ ಇಷ್ಟುವರೆಗೆ. ಅದೇ ಅವರನ್ನು ಅರೆಸ್ಟ್ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ಲ ಸರ್ ಯಾವಾಗಲೂ.
ಕುಂಟೆಲೆ ಬೇರೆ ಇದು ಇಂತೆಲ್ಲ ಕೇಸ್ ಸೈಡ್ ಚಲೋ.
ಅವೊಂದು ಏನೇನು ಯಾರು ಬರತ್ತಂತ ಗುಂಡಿಲ್ಲ, ಅವನು ಏನೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾನೆ, ಯಾರು ಅವನ ಮೇಲೆ ಏನು ಫ್ರೆಶರ್ ಆಗಿ ಒಂದು ಅರೆಸ್ಟ್ ಮಾಡಿದ್ರೆ ಇಲ್ಲ, ಯಾರು ಮಾಡೋಕ್ಕಾಗಲ್ಲ. ಸುಮ್ಮನೆ ಅಮಾಯಕರನ್ನು, ಸುಮ್ಮನೆ ಅಮಾಯಕ ಇವತ್ತು ಇವನು ನಾಳೆ ನಾವು, ಹಂಗೇನೆ ಏನು ಮಾಡೋಕ್ಕಾಗಲ್ಲ ಸರ್. ಇದೇ ಆಗೋದು Mangalore ಲ್ಲಿ.
ಮೊನ್ನೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಏನಾಗಿದೆ ಅಂತ ನಿಮಗೆ ಮಾಹಿತಿ ಇದೆಯಾ?
ಆ್ಯಕ್ಚುಲಿ ಮಾಹಿತಿ ಅಂದರೆ ಅವನು ಬಾಡಿಗೆ ಕರೆದು ಬಿಟ್ರಂತೆ, ಬಾಡಿಗೆ ಕರೆದು ಬಿಟ್ಟು ಅವರ ಏರಿಯಾ ಹೊಯ್ಗೆ ಏನೋ ಲೋಡ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೊಡೆದು. ಹಾಂ, ಹೊಯ್ಗೆ
ಅಂದರೆ ಅಲ್ಲಿ ಜಗಳಾದ ಬಗ್ಗೆ ಏನು ಮಾಹಿತಿ ಇದೆ?
ಬಾಡಿಗೆಗೆ ಕರೆದು ಇದು ಮಾಡಿದಾರಲ್ಲ ಅವನು.
ಎಂತಾಗಿದೆ? ಜಗಳ ಆಗಿದೆ ಅಥವಾ ಏನಾಗಿದೆ?
ಇಲ್ಲ, ಅವನು ಅಮಾಯಕ ಸರ್.
ಏನ್ ಜಗಳ ಏನಾಗಿಲ್ಲ ಸರ್, ಲೋಡ್ ಖಾಲಿ ಮಾಡ್ತಾ ಇರುವಾಗ ಅಷ್ಟೇ ಇದಾಗಿದೆ.
ಅವನು ಮಸ್ಜಿದು, ಅವನು ಆ ಥರ ಯಾವುದಕ್ಕೆ ಒಂದು ಯಾವುದೊಂದು ಕೇಸಲ್ಲಿ ಯಾವುದಕ್ಕೆ ಅವನು ಇಲ್ಲ ಸರ್ ಅವನು.
ನಿಮ್ಮ ಆಗ್ರಹ ಏನು? ನಿಮ್ಮ ಆಗ್ರಹ ಹೇಳಿ. ನಿಮ್ಮ ಆಗ್ರಹ ಏನು?
ಯಾರು ಇವಾಗ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತಾ ಇಲ್ಲಿ ಪಬ್ಲಿಕ್ ಗೊತ್ತಲ್ಲ, ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರೇ ಮತ್ತೆ ಅವರೇ ಮಾಡೋದಲ್ಲ. ಈ ಥರ ಓಪನ್ ಆಗಿ ಹೇಳ್ತಾರೆ, ಏನು ಸ್ಟಿಚ್ ಮಾಡಕ್ಕೆ ಇದು ಮಾಡಕ್ಕೆ ಇರಬಾರ್ದು, ಸ್ಟಿಚ್ ಮಾಡಕ್ಕೆ ಒಂದು ಅವರಿಗೆ ಇದು ಸಹ ಸಿಗಬಾರ್ದು, ಆ ಥರ ನಾವು ಹೊಡಿಬೇಕಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಮತ್ತೆ ಮತ್ತೆ ನಾವು ಹೇಳ್ಬೇಕು ಸರ್, ನಮ್ಮ ಬಾಯಲ್ಲಿ ಹೇಳ್ಬೇಕು ಅದಲ್ಲ.
ಅಷ್ಟೆಲ್ಲ ಸ್ಟೇಟ್ಮೆಂಟ್ ಕೊಟ್ಟು ಮತ್ತೆ ಯಾಕೆ ಸರ್? ಯಾರು ಕೇಳ್ಬೇಕಾ?
ಆ ಥರ ಅಮಾಯಕರನ್ನೆಲ್ಲ ಹೊಡೆಯೋದು ತಪ್ಪು ಸರ್.
ಯಾರಂತ ಹೇಳ್ಬೇಕು
ಅದಲ್ಲ, ನ್ಯಾಯ ಬೇಕು ಸರ್ ನಮಗೆ. ಇನ್ನು ನ್ಯಾಯ ಸಿಗಲ್ಲ, ಹಿಡಿಬೇಕು ಅವ್ರಿಗೆ, ಮತ್ತೆ ನ್ಯಾಯ ಬೇಕು ನಮಗೆ.
ನಾ ಬೇಕು ಇವತ್ತು ಅವರನ್ನು ಹಿಡಿಬೇಕು ಸರ್, ಇವತ್ತು ಒಳಗೆ ಹಾಕ್ಬೇಕು ಅವ್ರದ್ದು.
ಈ ಥರ ಅಮಾಯಕರನ್ನು ಹೊಡೆದ್ರೆ ಏನು ಸರ್?
ನಮ್ಗೆ ನ್ಯಾಯ ಬೇಕಷ್ಟೇ.
ಸರ್? ಒಂದು.
ನಾವು ಎಷ್ಟು ಶಾಂತಿಯಲ್ಲಿ ಹೋಗಿದೆ.
ಸುಮ್ಮನೆ ಅವ್ರು ದುಡಿಯೋರು ಸರ್.